ಹಲೋ, ಹಾಯ್, ನಮಸ್ತೆ, welcome back to my YouTube channel. ಇವತ್ತಿನ Recipe Veg Biriyaani. ಸಿಂಪಲ್ ಆಗಿ ವೆಜ್ ಬಿರಿಯಾನಿನ ನಾನು ಯಾವ ರೀತಿ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. Recipe ಇಷ್ಟ ಆದರೆ ಒಂದು Like ಕೊಡುವುದನ್ನು ಮರಿಬೇಡಿ. ಈ Biriyaani ಮಾಡುವಾಗ ನಾನೊಂದು ದೊಡ್ಡ ಮಿಸ್ಟೇಕ್ ಮಾಡಿದ್ದೆ, ಅದೇನು ಅಂತ ಈ Video ಕೊನೆಯಲ್ಲಿ ನಿಮಗೆ ಹೇಳ್ತೀನಿ. ಸಪೋಸ್ ನಿಮಗೇನಾದರೂ ನಾನು ಹೇಳೋದಕ್ಕಿಂತ ಮುಂಚೆ ಗೊತ್ತಾಯಿತು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಸರಿ, Recipe ಯಾವ ರೀತಿ ಮಾಡಿದ್ದೆ ಅಂತ ನೋಡ್ಕೊಂಡು ಬರೋಣ. ಫಸ್ಟ್ ಬಿರಿಯಾನಿಗೆ ಬೇಕಾಗಿರುವಂತಹ ಎಲ್ಲ ತರಕಾರಿನ ನಾನಿಲ್ಲಿ ಚೆನ್ನಾಗಿ ತೊಳೆದು ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಒಂದು ಪ್ಲೇಟ್ ಕ್ಯಾರೆಟ್, ಒಂದು ಪ್ಲೇಟ್ ಈರುಳ್ಳಿ, ಒಂದು ಪ್ಲೇಟ್ ಆಲೂಗಡ್ಡೆ, 2 ಹಸಿಮೆಣಸು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಜೊತೆಗೆ ಒಂದು ಪ್ಲೇಟ್ ಬೀನ್ಸ್, 1 ಕಪ್ ಕ್ಯಾಪ್ಸಿಕಮ್, 3/4 ಕಪ್ ಪುದೀನ, ಅರ್ಧ ಕಪ್ ಕೊತ್ತಂಬರಿ ಸೊಪ್ಪು, ಅರ್ಧ ಕಪ್ ಬಟಾಣಿ, ಅರ್ಧ ಕಪ್ ಮೊಸರು ಮತ್ತು ತುಪ್ಪ. ಅದರ ಜೊತೆ ಇಲ್ಲಿ ಸಲಾಡಿಗೆ ಅಂತಲೂ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೇನೆ. ಸಲಾಡಿಗೆ ಅಂತ ಒಂದು ಕುಕುಂಬರ್, 2 ಟೊಮೆಟೊ, 2 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸನ್ನು ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಮೊದಲಿಗೆ ಕುಕ್ಕರನ್ನು ಬಿಸಿ ಮಾಡೋದಕ್ಕೆ ಇಟ್ಟು, ಕುಕ್ಕರ್ ಸ್ವಲ್ಪ ಬಿಸಿ ಆದ ಕೂಡಲೇ ದೊಡ್ಡ ಸ್ಪೂನಲ್ಲಿ 4 ಸ್ಪೂನಿನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ತುಪ್ಪ ಸ್ವಲ್ಪ ಬಿಸಿ ಆದ ಕೂಡಲೇ ಆಲ್ರೆಡಿ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿಯಲ್ಲಿ ಅರ್ಧದಷ್ಟು ಈರುಳ್ಳಿಯನ್ನಷ್ಟೇ ಇಲ್ಲಿ ಹಾಕ್ಕೊಂಡಿರೋದು, ಇನ್ನರ್ಧ ಪ್ಲೇಟ್ ಈರುಳ್ಳಿಯನ್ನು ಆಮೇಲೆ ಹಾಕ್ಕೊಳ್ಳುವಂಥದ್ದು. ಇಲ್ಲಿ ಈರುಳ್ಳಿಯನ್ನು ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕು. ಇಲ್ಲಿ ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಅಂದರೆ ಈರುಳ್ಳಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಈರುಳ್ಳಿ ತಳ ಹಿಡ್ಕೊಂಡು ಸೀದ್ ಹೋಗೋ ಚಾನ್ಸಸ್ ಇರುತ್ತೆ ಅಂತ. ಈರುಳ್ಳಿ ಚೆನ್ನಾಗಿ ಕ್ರಿಸ್ಪಿ ಆಗುವವರೆಗೂ ಫ್ರೈ ಮಾಡಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಸ್ಪೈಸಸನ್ನು ಹಾಕ್ಕೊಳ್ತಾ ಇದ್ದೇನೆ. 3 ಏಲಕ್ಕಿ, ಸ್ವಲ್ಪ ಚಕ್ಕೆ, 8ರಿಂದ 10 ಕಾಳು ಮೆಣಸು, 2 ಪುಲಾವ್ ಎಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸಿಂಪಲಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಇಷ್ಟೇ ಸ್ಪೈಸಸನ್ನು ಹಾಕ್ಕೊಂಡಿದ್ದೇನೆ. ಇನ್ನೂ ಜಾಸ್ತಿ ಏನಾದರೂ ಬೇಕು ಅಂತಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಆಮೇಲೆ ಒಂದು ಪ್ಲೇಟ್ ಈರುಳ್ಳಿಯಲ್ಲಿ ಮೊದಲಿಗೆ ಅರ್ಧ ಪ್ಲೇಟ್ ಈರುಳ್ಳಿಯನ್ನು ಕ್ರಿಸ್ಪಿ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಇನ್ನುಳಿದ ಅರ್ಧ ಪ್ಲೇಟ್ ಈರುಳ್ಳಿಯನ್ನು ಇವಾಗ ಫ್ರೈ ಮಾಡೋಕೆ ಹಾಕ್ಕೊಳ್ತಾ ಇದ್ದೇನೆ. ಇದರ ಜೊತೆಗೆ ಕಟ್ ಮಾಡಿದಂತಹ ಹಸಿಮೆಣಸನ್ನು ಸೇರಿಸ್ಕೊಂಡಿದ್ದೇನೆ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿಕೊಂಡಾದ್ಮೇಲೆ ಆಲ್ರೆಡಿ ಕಟ್ ಮಾಡಿಟ್ಟಿರುವಂತಹ ಎಲ್ಲ ತರಕಾರಿನ ಒಂದೊಂದಾಗಿ ಸೇರಿಸ್ಕೊಳ್ತಾ ಹೋಗ್ತೇನೆ. ಮೊದಲಿಗೆ ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ, ಕ್ಯಾಪ್ಸಿಕಮ್, ಬಟಾಣಿ. ಇಲ್ಲಿ ನಾನು ತರಕಾರಿಗಳನ್ನೆಲ್ಲ ಫ್ರೈ ಮಾಡಬೇಕಾದ್ರೆ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡಿರುವಂಥದ್ದು. ನಾನಿಲ್ಲಿ 3ರಿಂದ 4 ನಿಮಿಷದವರೆಗೂ ತರಕಾರಿನ ಚೆನ್ನಾಗಿ ಫ್ರೈ ಮಾಡಿದ್ದೇನೆ. ನೀವೇ ನೋಡ್ತಾ ಇರ್ಬೋದು ತರಕಾರಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಈ ಹಂತದಲ್ಲಿ ನಾನೀಗ ಇದಕ್ಕೆ ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಬಿರಿಯಾನಿಗೆ ಮೊಸರು ಸೇರಿಸೋದ್ರಿಂದ ಬಿರಿಯಾನಿಯ ರುಚಿ ತುಂಬ ಚೆನ್ನಾಗಿ ಬರುತ್ತೆ.
ಮೊಸರು ಸೇರಿಸಬೇಕಿದ್ರೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ. ಇದನ್ನು 1 ನಿಮಿಷದವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡಿದ್ದೆ. ಅಂದರೆ ತರಕಾರಿಗೆ ಮೊಸರು ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ನೆಕ್ಸ್ಟು ನಾನಿಲ್ಲಿ ಎಲ್ಲ ಮಸಾಲ ಪುಡಿಗಳನ್ನು ಸೇರಿಸ್ಕೊಳ್ತಾ ಹೋಗ್ತೇನೆ. ಮೊದಲಿಗೆ 3/4 ಸ್ಪೂನು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನ್ ಅರಶಿನ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ ಪುಡಿ, 2 ಸ್ಪೂನು ಇನ್ಸ್ಟೆಂಟ್ Biriyaani ಮಸಾಲ ಪೌಡರ್. ಎಲ್ಲ ಮಸಾಲ ಪುಡಿಗಳನ್ನು ಹಾಕ್ಕೊಂಡಾದಮೇಲೆ ಈ ಹಂತದಲ್ಲಿ ನಾನು ಇದಕ್ಕೆ ಅಂದರೆ ತರಕಾರಿಗೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೇನೆ. ಇವಾಗ ಜಸ್ಟ್ ತರಕಾರಿಗೆ ಅಂತ ಉಪ್ಪು ಹಾಕ್ಕೊಂಡಿರೋದು, ಆಮೇಲೆ ಬಿರಿಯಾನಿಗೆ ಅಂತ ಲಾಸ್ಟಿಗೆ ನಾನು ಉಪ್ಪು ಹಾಕ್ಕೊಳ್ತೇನೆ. ನೆಕ್ಸ್ಟ್ ನಾನು ಇದಕ್ಕೆ ಅರ್ಧ ಗ್ಲಾಸು ನೀರು ಸೇರಿಸ್ಕೊಂಡಿದ್ದೇನೆ. ಅಂದರೆ ತರಕಾರಿ ಎಲ್ಲ ಸೀದು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಇವಾಗ ನೀರು ಹಾಕ್ಕೊಂಡಿರೋದು. ನೆಕ್ಸ್ಟ್ ಕಟ್ ಮಾಡಿಟ್ಟಿರುವಂತಹ ಪುದೀನ ಸೊಪ್ಪಲ್ಲಿ ಅರ್ಧದಷ್ಟು ಪುದೀನ ಸೊಪ್ಪನ್ನು ಇವಾಗ ಹಾಕ್ಕೊಂಡೆ. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಅರ್ಧದಷ್ಟು ಇವಾಗ ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ನಾನು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನಾನು ಇವಾಗ ಲೇಯರ್ ಥರ ಹಾಕ್ಕೊಳ್ತಾ ಹೋಗ್ತೇನೆ. ನೆಕ್ಸ್ಟ್ ಇದನ್ನು ಎಲ್ಲೂ ಮಿಕ್ಸ್ ಮಾಡೋ ಹಾಗಿಲ್ಲ. ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀವಲ್ಲ, ಅದರಿಂದ ನೆಕ್ಸ್ಟ್ ಎಲ್ಲೂ ಯಾವುದನ್ನು ಮಿಕ್ಸ್ ಮಾಡೋ ಹಾಗಿಲ್ಲ. ಚಿಟಿಕೆಯಷ್ಟು ಗರಂ ಮಸಾಲ ಪುಡಿಯನ್ನು ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ 1.5 ಗ್ಲಾಸು ಸೋನಾ ಮಸೂರಿ ಅಕ್ಕಿಯಲ್ಲಿ Biriyaani ಮಾಡಿರುವಂಥದ್ದು. ಇಲ್ಲಿ ಅಕ್ಕಿಯನ್ನು ಕೂಡ ಅಷ್ಟೇ ಲೇಯರ್ ಥರ ಮಾಡಿ ಹಾಕ್ಕೊಳ್ತಾ ಹೋಗ್ತೇನೆ. ಅದರ ಮೇಲೆಗೆ ಉಳಿದಿರುವಂತಹ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಹಂತದಲ್ಲೇ ನಾನು ಬಿರಿಯಾನಿಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಂಡೆ. ಕೊನೆಗೆ 2 ಸ್ಪೂನ್ನಷ್ಟು ತುಪ್ಪವನ್ನು ಸೇರಿಸ್ಕೊಂಡೆ. ಲಾಸ್ಟಿಗೆ ತುಪ್ಪ ಸೇರಿಸೋದ್ರಿಂದ ಬಿರಿಯಾನಿಯ ರುಚಿ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಗರಂ ಮಸಾಲ ಮತ್ತು ಇನ್ಸ್ಟೆಂಟ್ Biriyaani ಮಸಾಲ ಪೌಡರನ್ನು ಸ್ಪ್ರಿಂಕಲ್ ಮಾಡಿಕೊಂಡೆ. ಆ್ಯಕ್ಚುಲಿ ನಾನಿಲ್ಲಿ ನೀರು ಹಾಕಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಬೇಕಾಗಿತ್ತು. ಅರ್ಜೆಂಟಲ್ಲಿ ನೀರು ಹಾಕೋದನ್ನು ಮರೆತು ಬಿಟ್ಟಿದ್ದೆ. ಸ್ವಲ್ಪ ಹೊತ್ತು ಅಂದಾಜು 3ರಿಂದ 4 ನಿಮಿಷ ಇರ್ಬೋದು. ಸಡನ್ ನೆನಪಾಗಿ ಲಿಡ್ ಓಪನ್ ಮಾಡಿ ಚೆಕ್ ಮಾಡಿದಾಗ ನೀರು ಹಾಕೋದು ಮರೆತು ಹೋಗಿತ್ತು ಅಂತ ಕನ್ಫರ್ಮ್ ಆಯಿತು. ಕೊನೆಯಲ್ಲಿ ನಾನು 1.5 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೆ. ಅದನ್ನು ಶೂಟ್ ಮಾಡೋಕ್ಕಾಗಿಲ್ಲ. ಮೊದಲೇ ನಾನು ಹೇಳಿದ್ದೆಲ್ಲ, ನಾನೊಂದು ದೊಡ್ಡ ಮಿಸ್ಟೇಕ್ ಮಾಡಿದ್ದೆ ಅಂತ. ಅದು ನೀರು ಹಾಕದೆ ಲಿಡ್ ಕ್ಲೋಸ್ ಮಾಡಿರುವಂಥದ್ದು. ಏನೋ ನನಗೆ ಸಡನ್ನಾಗಿ ನೆನಪಾಗಿದ್ದಕ್ಕಾಗೋಯ್ತು, ಇಲ್ಲಾಂದರೆ Biriyaani ಫುಲ್ಲು ಸೀದು ಹೋಗ್ತಿತ್ತು. ಫೈನಲಿ ಏನೇ ಆಗಲಿ Biriyaani ಅಂತೂ ಉದುರುದುರಾಗಿ ಸಖತ್ ಟೇಸ್ಟಿಯಾಗಿತ್ತು. ನಿಮಗೆ ಈ Recipe ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ. ಜೊತೆಗೆ ಈ Video ಇಷ್ಟ ಆದರೆ Like ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.